Hi, hello dear friends, welcome back to the another video of our YouTube channel. Before to move on, I request all of you, please like, share and subscribe to my channel and turn on the bell icon for all the latest update. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಬಹಳ ಇಂಪಾರ್ಟೆಂಟ್ ಆದ ಇನ್ಫಾರ್ಮೇಷನ್ ಆಗಿರುತ್ತೆ. 7ನೇ ವೇತನ ಆಯೋಗ ಸರ್ಕಾರಿ ನೌಕರರಿಗೆ ಜುಲೈ ತಿಂಗಳಿಂದ ಕೇಂದ್ರ ಮಾದರಿ ವೇತನ. ಸೊ ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ. ಅದರ ಜೊತೆಗೆ ಒಂದು ವಿಡಿಯೋ ಕ್ಲಿಪ್ಪನ್ನು ತಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ವಿಡಿಯೋ ಕ್ಲಿಪ್ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮಾಹಿತಿ ಡೀಟೇಲ್ ಆಗಿ ನೋಡ್ತಾ ಬರೋಣ ಏನಿದೆ ಅಂತ. ಮೊದಲು ಆ ಒಂದು ವಿಡಿಯೋ ಕ್ಲಿಪ್ಪನ್ನು ನೀವು ವಾಚ್ ಮಾಡಿ. ಅದರ ಜೊತೆಗೆ ರಾಜ್ಯ ಸರ್ಕಾರಿ ನೌಕರರ ಎರಡು ಇನ್ನೂ ಪ್ರಮುಖ ಬೇಡಿಕೆಗಳ ಬಗ್ಗೆ ಮುಂದಿನ ತಿಂಗಳು, ಮುಂದಿನ ವರ್ಷ ಮುಂದಿನ ತಿಂಗಳು I think ಆದೇಶಗಳು ಬರಬಹುದು ಅನ್ನೋದರ ಬಗ್ಗೆ CS Shadakshari ಅವರು ಮಾಹಿತಿ ಕೂಡ ನೀಡಿರ್ತಾರೆ. ಹಾಗಿದ್ದಲ್ಲಿ ನೋಡೋಣ, ಮೊದಲನೇದಾಗಿ ಈ ವಿಡಿಯೋ ಕ್ಲಿಪ್ಪನ್ನು ನೋಡೋಣ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Thank you.
ಅಧ್ಯಕ್ಷರು ಯಾವ ಮುಖ್ಯಮಂತ್ರಿ ಏನಾದರೂ ಕರೆದು 2 ನಿಮಿಷ ನಿಂತ್ಕೊಳ್ಳಿ ಸರ್ ಅಂತ ಹೇಳತಕ್ಕಂಥ ಶಕ್ತಿ ಸರ್ಕಾರಿ ನೌಕರ ಸಂಘಕ್ಕಿದೆ. ಸರ್ಕಾರಿ ನೌಕರ ಸಂಘಕ್ಕೆ ಅದೇ ಆದಂಥ ಇತಿಹಾಸ ಇರೋದ್ರಿಂದ ಅದರ ಗೌರವವನ್ನ ಕಾಪಾಡಿಕೊಂಡು ಹೋಗುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಸನ್ಮಾನ್ಯ ಷಡಕ್ಷರಿ ಅವರು ಮುಂದೆ ಸರ್ಕಾರಿ ನೌಕರಿಗೆ ಬರಬೇಕಂತ ಸವಲತ್ತುಗಳ ಬಗ್ಗೆ ಆಗಿರ್ಬೋದು, ತಾಲೂಕು ಸಂಘಟನೆಗಳ ಬಗ್ಗೆ ಆಗಿರ್ಬೋದು, ಜಿಲ್ಲಾ ಸಂಘಟನೆಗಳ ಬಗ್ಗೆ ಆಗಿರ್ಬೋದು, ಯಾವ ರೀತಿ ಒತ್ತನ್ನು ಕೊಡಬೇಕು, ಯಾವ ರೀತಿ ಕೆಲಸವನ್ನು ಮಾಡಬೇಕು ಅನ್ನತಕ್ಕಂಥ ವಿಚಾರನ ಸೂಕ್ಷ್ಮವಾಗಿ ನಿಮಗೆಲ್ಲ ಈಗಾಗಲೇ ತಿಳಿಸಿದ್ದಾರೆ. ಬೆಳಗ್ಗೆ ಇದ್ರೆ ನಾವು ಅವರ ಜೊತೆಯಲ್ಲೇ ಕೆಲಸವನ್ನು ಮಾಡಬೇಕಾಗಿದೆ. 7ನೇ ವೇತನ ಆಯೋಗದ ಸಂಬಂಧಪಟ್ಟಂತೆ ತಾವೆಲ್ಲರೂ ಮಾಧ್ಯಮಗಳಲ್ಲಿ, ಟಿವಿನಲ್ಲಿ ತಾವೆಲ್ಲ ನೋಡಿರ್ಬೋದು. ಜೊತೆಯಲ್ಲೇ ಹೋಗಿ ಜೊತೆಯಲ್ಲೇ ಅಧಿಕಾರಿಗಳನ್ನ ಭೇಟಿ ಮಾಡಿ ಸಾಕಷ್ಟು ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ, ಮುಖ್ಯಮಂತ್ರಿಗಳ ಜೊತೆ, ಇತರೆ ಸಚಿವರ ಜೊತೆ ನಾವೆಲ್ಲ ಜೊತೆಯಾಗಿ ಕೆಲಸವನ್ನು ಮಾಡಿದ್ದೇವೆ. ಸೊ ಈಗಾಗಲೇ ನಾವು ಸರ್ಕಾರದಿಂದ ಬರಬೇಕಾದಂತ ಆರ್ಥಿಕ ಸೌಲಭ್ಯವನ್ನು ನಾವು ಪಡ್ಕೊಂಡಿದ್ದೇವೆ. ನಾನು ತಮ್ಗೆ ಹೇಳೋದಷ್ಟೇ, ನೀವು ಇಲ್ಲಿ ಬಂದಿರತಕ್ಕಂತ ತಾವೆಲ್ಲ ಮತದಾರರು, 100ಕ್ಕೆ 90ರಷ್ಟು ಮತದಾರರು ಇಲ್ಲೆಲ್ಲ ಬಂದಿದ್ದೀರಿ. ಆದ್ರೆ ನೀವೇನು ನಿರ್ಣಯವನ್ನು ತೆಗೆದುಕೊಳ್ತೀರಿ, ಆ ನಿರ್ಣಯಕ್ಕೆ ನಾನು ಬದ್ಧನಾಗಿರ್ತೇನೆ. ನಮ್ಮಿಂದ ಏನು ಸಂಘಕ್ಕೆ ಒಳ್ಳೇದಾಗಬೇಕು ಅಂತ ಏನ್ ನಿರೀಕ್ಷೆಯನ್ನು ಮಾಡಿದ್ದೀರಿ, ಅದು ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರಿಗೆ ಏನು ಸೌಲಭ್ಯಗಳು ಕೊಡುವ ನಿಟ್ಟಿನಲ್ಲಿ ಸರ್ಕಾರ ಏನಾದರೂ ವಿಳಂಬ ಮಾಡಿದರೆ ಅಂತ ಸಂದರ್ಭಗಳಲ್ಲಿ ನಮ್ಮಿಂದ ಏನು ಸಹಕಾರ ಬೇಕೋ ಆ ಸಹಕಾರವನ್ನ ಪೂರ್ಣ ಪ್ರಮಾಣದಲ್ಲಿ ಇವತ್ತು ಮುಂದಿನ ಹಿಂದಿನೂ ಕೊಟ್ಟಿದ್ದೀವಿ, ಇವತ್ತು ಕೂಡ ಕೊಡ್ತೀವಿ, ಮುಂದಿನ ಕೂಡ ಕೊಡ್ತೀವಿ. ಏನು ಒಳ್ಳೆ ಆಡಳಿತ ಇರಬೇಕು. ಷಡಕ್ಷರಿ ಅಧ್ಯಕ್ಷ ಆಗಿದ್ದಾಗ ಸಾಕಷ್ಟು ಸೌಲಭ್ಯಗಳನ್ನು ಕೊಡ್ತಿದ್ದಾರೆ. ಸೊ ಇವತ್ತು ನಮ್ಮ ರಾಜ್ಯದಲ್ಲಿ ಸಂಘಟನೆ ಚೆನ್ನಾಗಿದೆ. ಹಾಗಾಗಿ ಷಡಕ್ಷರಿ ಅವರು ಇದುವರೆಗೂ ಹಲವಾರು ವಿಚಾರಗಳಲ್ಲಿ ಹಲವಾರು ಸಮಸ್ಯೆಗಳಿಗೆ.